ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಸರ್ಕಾರ ಆರಂಭಿಸಿದ ಭಾರತ್ ರೈಸ್ ಯೋಜನೆಯನ್ನ ಸ್ಥಗಿತಗೊಳಿಸಿರುವುದು ಬಡವರ ಅನ್ನದ ಜೊತೆಗೆ ಆಟವಾಡಿದಂತಾಗ್ತಾ ಇದೆ ಎಂದು ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ನ ವ್ಯವಸ್ಥಾಪಕ ಟ್ರಸ್ಟಿ ಕಲ್ಲೂರು ಮೇಘರಾಜ್ ಹೇಳಿದರು.
ತಮ್ಮೆಲ್ಲರಿಗೂ ಈ
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಸಾಮಾನ್ಯನಿಗೂ ಅಗ್ಗದ ದರದಲ್ಲಿ ಅಕ್ಕಿ ಸಿಗಬೇಕು ಎಂಬ ಉದ್ದೇಶದಿಂದ ಭಾರತ್ ರೈಸ್ ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಆದರೆ ಈ ಯೋಜನೆಯನ್ನ ಜುಲೈ ಒಂದರಿಂದಲೇ ರದ್ದು ಮಾಡಲಾಗಿದೆ. ಇದು ಅತ್ಯಂತ ಖಂಡನೀಯವಾಗಿದ್ದು, ಕೂಡಲೇ ಎನ್‌ಡಿಎ ಅಂಗಪಕ್ಷಗಳ ಪ್ರಮುಖರ ಮುಖಂಡರುಗಳಾದ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಕುಮಾರಸ್ವಾಮಿ ಮುಂತಾದವರು ಪ್ರಧಾನಮಂತ್ರಿ ಮೋದಿ ಅವರ ಮೇಲೆ ಒತ್ತಡ ತಂದು ಯೋಜನೆಯನ್ನ ಮುಂದುವರಿಸಬೇಕೆಂದು ಆಗ್ರಹಿಸಿದರು.
ನರಸಿಂಹಮೂರ್ತಿ ಮತ್ತು ನಾನಿದ್ದೀನಿ ಕಲ್ಲೂರು ಮೇಘರಾಜ್. ಮಾನ್ಯ ಪೂರ್ವದಲ್ಲಿ, ಈ ಮೊನ್ನೆ ಲೋಕಸಭಾ ಪೂರ್ವದಲ್ಲಿ ಅಂದರೆ ಎರಡು ಎರಡು ಇಪ್ಪತ್ತ್ನಾಲ್ಕರಂದು ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಜನಸಾಮಾನ್ಯರಿಗಾಗಿ ಭಾರತ್ ರೈಸ್ ಯೋಜನೆಯನ್ನು, ಭಾರತ್ ಚಾವಲ್ ಯೋಜನೆಯನ್ನು ಪ್ರಾರಂಭ ಮಾಡಿತ್ತು. ಅದು ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು, ಅಂದರೆ ಅಕ್ಕಿಯನ್ನು ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿ ಅಕ್ಕಿಯನ್ನು, ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಕೆ ಜಿಗೆ ಗೋಧಿ ಹಿಟ್ಟನ್ನು ಮತ್ತು ಅರುವತ್ತು ರೂಪಾಯಿಗೆ ಕೆ ಜಿಗೆ ಕಡಲೆಬೇಳೆಯನ್ನು ಕೊಡ್ತಕ್ಕಂತಹ ಉತ್ತಮ ಗುಣಮಟ್ಟದ ಮತ್ತು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ಯೋಜನೆಯನ್ನು ಪ್ರಾರಂಭ ಮಾಡಿದರು. ನಾವೆಲ್ಲ ಮುಗಿಬಿದ್ದು ಈ ಶಿವಮೊಗ್ಗದಲ್ಲಿ ಈ ಶಿವಾಲಯ ವಿನೋಬನಗರ ಶಿವಾಲಯದ ಎದುರುಗಡೆಗೆ ಮೊಬೈಲ್ ವ್ಯಾನ್ನಲ್ಲಿ ಈ ಆಹಾರ ಸಾಮಗ್ರಿಗಳು ಬಂದು ನಾವೆಲ್ಲ ಹೋಗಿ ಮುಗಿಬಿದ್ದು ಕ್ಯೂನಲ್ಲಿ ನಿಂತು ಹರಸಾಹಸಪಟ್ಟು ಈ ಭಾರತ್ ರೈಸ್ ಯೋಜನೆಯನ್ನು ಪಡೆದಿದ್ವಿ. ಜನ ಏನು ತಿಳ್ಕೊಂಡಿದ್ರು, ಇಡೀ ದೇಶದ ಭಾರತದ ನಲವತ್ತು ಕೋಟಿ ಜನಸಂಖ್ಯೆ ಏನು ತಿಳ್ಕೊಂಡಿತ್ತು ಅಂತ ಹೇಳಿದ್ರೆ, ಮೋದಿಯವರು ಬರ್ರಿ ಟಿ ಆರ್ ಕೃಷ್ಣಪ್ಪ, ಮೋದಿಯವರು ಆಕಾಶವನ್ನೇ ಬೂದಿಗಿಳಿಸಿಬಿಡ್ತಾರೆ. ಬರ್ರಿ ಬರ್ರಿ ಕೃಷ್ಣರ ಬರ್ರಿ, ಅನ್ನುವ ಭ್ರಮೆಯಲ್ಲಿದ್ದರು. ನಾವೆಲ್ಲ, ನಾನು, ನಮ್ಮ ಸಂಘಟನೆಯ ಮುಖಂಡರೆಲ್ಲ, ಏ ನಾವೆಲ್ಲ ಸೇರಿ ಈ ಸಾರಿ ಮೋದಿಯವರಿಗೆ, ಸರ್ಕಾರಕ್ಕೆ ನಾವು ಬೆಂಬಲ ಕೊಡೋಣ, ಇಷ್ಟು ಜನಪರವಾದಂಥ ಯೋಜನೆಗಳನ್ನು ಇವರು ಜಾರಿಗೊಳಿಸ್ತಿದ್ದಾರೆ ಅನ್ನುವ ಕಾರಣಕ್ಕೆ ನಾವು ಅವರಿಗೆಲ್ಲ ಮತ ಕೊಟ್ವಿ. ಭಾರತದ ನೂರ ನಲವತ್ತು ಕೋಟಿ ಜನ ಇವತ್ತು ಆ ಭ್ರಮೆಗೆ ಒಳಗಾಗಿ ಮತ ಕೊಟ್ಟಿದ್ದಾರೆ. ಇವರು ಟಿ ಆರ್ ಕೃಷ್ಣಪ್ಪನವರು ಅಂಥೇಳಿ ಈಗ ಈಗ ತಾನೇ ಆಗಮಿಸಿದ್ದಾರೆ. ಒಂದು ರೀತಿಯಲ್ಲಿ ಭ್ರಮೆಯಲ್ಲಿ ಜನರನ್ನು ಒಳಗೆ ಮಾಡಿ ಮೋದಿಯವರು ಮತ್ತು ಅವರ ಸ್ನೇಹಿತರೆಲ್ಲ ಸೇ ಬಿ ಜೆ ಪಿ ಮುಖಂಡರೆಲ್ಲ ಸೇರಿ ಇವತ್ತು ದೇಶದಲ್ಲಿ ಮೂರನೇ ಬಾರಿಗೆ ಆಡಳಿತವನ್ನು ಹಿಡಿದಿದ್ದಾರೆ. ಅವರಿಗೆ ನಾಚಿಕೆ ಆಗಬೇಕು. ಹತ್ತು ವರ್ಷ ಆಡಳಿತ ನಡೆಸಿ, ಈ ದೇಶದ ಆಡಳಿತ ನಡೆಸಿ ಮತ್ತೆ ಅವರು ಕೇವಲ ಟೋಪಿವಾಲ ಆಗಿ ಮೋದಿಯವರು, ಮೋದಿ ಅಲ್ಲ, ಮೋದಿ ಟೋಪಿವಾಲ ಅವರು ಈ ದೇಶದ ಜನರನ್ನು ಮಂಕುಬೂದಿ ಎರಸಿ ಮತ್ತೆ ಅಧಿಕಾರ ಹಿಡಿತಕ್ಕಂಥ ದುಸ್ಥಿತಿಗೆ ಮೋದಿಯವರು ಸರ್ಕಾರ ಹೋಗಿದೆ ಅಂದರೆ ಅದು ನಿಜಕ್ಕೂ ಖಂಡನೀಯ ವಿಚಾರವಾಗಿದೆ. ಮತ್ತು ಅದು ಇನ್ಮೇಲೆ ಅಂತ ಇಂತಹ ಭ್ರಮ ನಿರಸನವಾದಂಥ ಯೋಜನೆಗಳನ್ನು ಜಾರಿಗೆಗೊಳಿಸಬಾರ್ದು. ಇವರು ಅದು ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಗೆ ಕೊಡಲಿಲ್ಲ. ಇವರು ಮಾಲುಗಳ ಮೂಲಕ ಈ ಭಾರತ್.